Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಒಂದು ಒಳ್ಳೆ ವಿಚಾರದಲ್ಲಿ ಚರ್ಚೆಗೆ ಕೂತಿದ್ದೀವಿ. ಈ ವಿಚಾರ ಏನಂದ್ರೆ, ನಮ್ಮ ಜನಾಂಗ ಎಚ್ಚೆತ್ತುಕೊಳ್ಳಲು ಹಾಗೂ ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳಲು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಿಗೆ ಮೊದಲನೇದಾಗಿ ವಂದನೆಗಳು ಹೇಳ್ತಾ, ಅದೇ ರೀತಿ ಎಲ್ಲ ನನ್ನ ಜನಾಂಗದ ಮುಖಂಡರಿಗೆ ನಮಸ್ಕರಿಸ್ತಾ, ನಾವು ಇವತ್ತು ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಂದ್ರೆ ನಾವು ಮಾಡಬೇಕಾಗಿರೋದು ಇಷ್ಟೇ. ನಾವು ಯಾವುದೇ ಒಂದು ಸಂಕೋಚ ಇಲ್ಲದೆ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಂದ್ರೆ ನಾವು ಏನು ನಮ್ಮ ಆದಿ ಕರ್ನಾಟಕ ಅಂತ ಬಂದಿದೆ, ಆದಿ ಕರ್ನಾಟಕ ಪಕ್ಕದಲ್ಲಿ ಬ್ಯಾಂಕಲ್ಲಿ ವಲಯ ಅಂತ ಬರೆಸ್ಬೇಕು. ಅದರಲ್ಲಿ ಯಾವುದೇ ಒಂದು ಸಂಕೋಚ, ಯಾಕಂದ್ರೆ ಮನೆಯೆಲ್ಲ ನೋಡ್ತಾ ಇದೀವಿ, ವಲಯ ಅಂತ ಬರೀಬೋದು, ಮತ್ತೆ ಚಲವಾದಿ ಅಂತ ಬರೀಬೋದು, ಮತ್ತೆ ಬಲಗೈ ಅಂತ ಬರೀಬೋದು ಅಂತ ಇರ್ಲಿ. ಆದ್ರೆ ಮೂಲ ಯಾವುದು ನಮ್ದು? ವಲಯ. ಆ ವಲಯನೇ ತಪ್ಪೇನಿದೆ? ಹಾಗಾಗಿ ಇನ್ನು ಮುಂದೆ ಅವರೇ ಏನು ಒಂದು ಈ ಒಂದು ಜಾತಿ ಸಮೀಕ್ಷೆ, ನಾವು ಯಾವತ್ತೇ ಆಗಲಿ ಒಳ ಮೀಸಲಾತಿ ಮಾಡಬಾರ್ದಂತ ಹೇಳ್ದವರಲ್ಲ. ಒಳ ಮೀಸಲಾತಿ ಮಾಡಲಿ, ಆದ್ರೆ ಜನಸಂಖ್ಯೆದ ಆಧಾರದ ಮೇಲೆ ನಿಖರವಾದ ಸಮೀಕ್ಷೆ ಮಾಡಿ ಮಾಡಬೇಕು ಅನ್ನೋದೇ ನಮ್ಮ ಒತ್ತಾಯ. ಆ ಸಮೀಕ್ಷೆ ತಪ್ಪಾಗಿದೆ. ಕೆಲವು 8 ಜಿಲ್ಲೆಗಳಲ್ಲಿ ನಮ್ಮ ರಾಜ್ಯದಲ್ಲಿ ಆದಿ ಕರ್ನಾಟಕ ಬಂದು ಆದಿ ದ್ರಾವಿಡ ಆಗಿದ್ದಾರೆ, ಆದಿ ದ್ರಾವಿಡ ಬಂದು ಆದಿ ಕರ್ನಾಟಕ ಆಗಿದ್ದಾರೆ. ಹಾಗಾಗಿ ಇದು ಸ್ವಲ್ಪ ಗೊಂದಲ ಇರೋದ್ರಿಂದ ನಮ್ಮ ಆದಿಗೆ ಏನ್ ನಾಳೆ 5ನೇ ತಾರೀಕಿಂದ ಸಮೀಕ್ಷೆಗೆ ಬರ್ತಾ ಇದೆ, ಮನೆ ಮನೆಗೆ ಬರ್ತಾರೆ. ಇವತ್ತು ಎಲ್ಲಾ 30 ಪಂಚಾಯತಿಯಿಂದ ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದೀರಾ, ಮೆಂಬರ್ಸ್ ಬಂದಿದ್ದೀರಾ, ಅಧ್ಯಕ್ಷರು ಬಂದಿದ್ದೀರಾ, ಉಪಾಧ್ಯಕ್ಷರು ಬಂದಿದ್ದೀರಾ, ಮುಖಂಡರು ಬಂದಿದ್ದೀರಾ. ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನೀವು ಮನೆಗೆ ಹೋದ ಮೇಲೆ, ಊರಿಗೆ ಹೋದ್ಮೇಲೆ ಒಂದು ಏನ್ ನಮ್ಮ ಒಂದು ತಮಟೆ ಏನು ದಂಡೋರ ಹಾಕ್ಸಿ ಆ ಕಾಲೋನಿಯಲ್ಲಿ ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ನಿಮ್ಮ ಒಂದು ಕಾಲಂ ಆದಿ ಕರ್ನಾಟಕ ಅಂತ ನಮ್ದು ಬಂದಿದೆ, ಆದಿ ಕರ್ನಾಟಕ ಪಕ್ಕದಲ್ಲಿ ವಲಯ ಅಂತ ಬರಿ. ಇದನ್ನ ನಾವು ಯಾವುದೇ ಒಂದು ಘಂಟಾಘೋಷವಾಗಿ ಹೇಳ್ಕೊಳ್ಳಬೇಕಾಗಿರೋ ವಿಚಾರವಾಗಿದೆ. ಹಾಗಾಗಿ ನೀವೆಲ್ಲ ಇದಕ್ಕೆ ಸಹಕಾರ ಕೊಟ್ಟು ಇದನ್ನ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಹಿಂದಿನ ಪೀಳಿಗೆಗೆ ಈಗ ಅವಕಾಶಗಳು ಕಡಿಮೆ ಆಗುತ್ತೆ, ಉದ್ಯೋಗ ಕಡಿಮೆ ಆಗುತ್ತೆ, ಮತ್ತೆ ನಮ್ಮ ಸಿಗೋ ಸೌಲಭ್ಯಗಳು ಕಡಿಮೆ ಆಗುತ್ತೆ, ರಾಜಕೀಯ ಸೌಲಭ್ಯಗಳು ಕಡಿಮೆ ಆಗುತ್ತೆ. ಇದನ್ನ ನಾವೆಲ್ಲ ಎಚ್ಚೆತ್ಕೊಂಡು ವಲಯ ಅಂತ ಬರ್ಸಕ್ಕೆ ಎಲ್ಲರೂ ಕಂಕಣ ಬದ್ಧರಾಗಿ ನಾವು ಒಂದು ಒಗ್ಗೂಡ್ಸ್ಕೊಂಡು ಮಾಡ್ಬೇಕಂತ ಹೇಳ್ತಾ, ಇನ್ನ ಅನೇಕ ವೇದಿಕೆ ಮೇಲೆ ಗಣ್ಯರಿದ್ದಾರೆ, ಮಾತಾಡ್ತಾರೆ. ನನಗೂ ಒಂದು ಎರಡು ಮಾತು ಮಾತಾಡಕ್ಕೆ ಅವಕಾಶ ಮಾಡ್ಕೊತ ಎಲ್ರಿಗೂ ಒಂದು ನಾನು ಎರಡು ಮಾತು. ಜೈ ಭೀಮ್, ಜೈ ಭಾರತ್.